ಒಂದು ಪುಟ್ಟ ಕಾಡು, ಅಲ್ಲಿ ಒಂದು ನರಿ. ಒಂದ್ಸಲ ಅದು ಆಹಾರ ಹುಡುಕುತ್ತಾ ಹೊರಟಿತ್ತು. ಅಲ್ಲಿ ಇಲ್ಲಿ ಮುಸಿ ಮುಸಿ ಮೂಸ್ ನೋಡ್ತಾ ಹೋಗ್ತಿತ್ತು. ಇದ್ದಕ್ಕಿದ್ದಂತೆ ಢಮ್ ಧಡಂ ಎಂಬ ಭಯಂಕರ ಶಬ್ದ ಕೇಳಿಬಂತು. ನರಿಗೆ ಒಂದು ಕ್ಷಣ ವಿಪರೀತ ಭಯವಾಯಿತು. ಯಾರೋ ತನ್ನನ್ನೇ ಕೊಲ್ಲಲು ಹೊಂಚ ಹಾಕ್ತಿದ್ದಾರೋ ಏನೋ ಎಂದು ಅದಕ್ಕೆ ಅನಿಸ್ತು. ಒಂದೆರಡು ಕ್ಷಣ ಬಿಟ್ಟು ಮತ್ತೆ ಢಮ್ ಧಡಂ, ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಢಮ್ ಧಡಂ. ಓ, ಇದೇನೋ ಮಾಯಾವಿ ಇರಬೇಕು, ನೋಡೋಣ ಎಂದುಕೊಂಡಿತು. ಏನಿದು ಶಬ್ದ, ಎಲ್ಲಿಂದ ಬರ್ತಿರಬೇಕು, ಹುಡ್ಕೋಣ ಎಂದು ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡುತ್ತಾ ಅಂಜುತ್ತಲೇ ಹೊರಟಿತು. ಸ್ವಲ್ಪ ದೂರ ಹೋದ್ಮೇಲೆ ಅದಕ್ಕೆ ಮುರಿದ ಗಾಲಿಗಳು, ಬಾಣಗಳು, ತಲೆಕಾಪುಗಳು, ಎದೆಗವಚಗಳು, ಬಿಲ್ಲುಗಳು, ಖಡ್ಗಗಳು ಅಲ್ಲೆಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದದ್ದು ಕಂಡಿತು. ಕೆಲ ದಿನಗಳ ಹಿಂದೆ ಅಲ್ಲೊಂದು ಕಾಳಗ ನಡೆದಿತ್ತು. ಕಾಳಗ ಮುಗಿದಾಗ ಉಪಯೋಗಿಸಿ ಹಾಳಾಗಿ ಹೋಗಿದ್ದ ವಸ್ತುಗಳನ್ನು ಸೈನ್ಯಗಳು ಅಲ್ಲಿಯೇ ಬಿಟ್ಟು ತೆರಳಿದ್ವು. ಇನ್ನೂ ಸ್ವಲ್ಪ ದೂರ ಹೋಯಿತು. ಒಂದು ಮರದ ಕೆಳಗೆ ದೊಡ್ಡ ನಗಾರಿ ಕಂಡುಬಂತು. ಆ ನಗಾರಿ ಸೈನ್ಯದ್ದೇ. ಗಾಳಿ ಬೀಸಿದಾಗ ಮರದ ಟೊಂಗೆಗಳು ನಗಾರಿಗೆ ಬಡಿಯುತ್ತಿದ್ವು. ಹಾಗೆ ಬಡಿದಾಗ ಢಮ್ ಧಡಂ ಎಂಬ ಭಯಂಕರ ಶಬ್ದ ಬರುತ್ತಿತ್ತು ಅಷ್ಟೇ. ನರಿಗೆ ಈಗ ಭಯವೆಲ್ಲ ಮಾಯ. ಜೊತೆಗೆ ತನ್ನ ಬಗ್ಗೆ ತನಗೆ ನಾಚಿಕೆ, ಸುಳ್ಳು ಸುಳ್ಳೆ ಭಯಪಟ್ನಲ್ಲ ಎಂದು ನಾಚುತ್ತಲೇ ಆಹಾರ ಹುಡುಕುತ್ತಾ ಮತ್ತೆ ಹೊರಟಿತು.